ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ನಮ್ಮ ಒಂದು ಸಂಸ್ಥೆಯಲ್ಲಿ ಈ ಒಂದು ಸಂಸ್ಥೆಯ ಸದಾ ಏಳಿಗೆಗಾಗಿ ಎಲ್ಲರ ಮಾರ್ಗದರ್ಶಕರಾಗಿ ಹಾರಕೂಡದಿಂದ ಪರಮ ಭಕ್ತರಾಗಿ ನಮ್ಮ ಒಂದು ಸಂಸ್ಥೆಯಲ್ಲಿ 1-1.5 ವರ್ಷದಿಂದ ಸುಮಾರು ಅನೇಕ ಚಟುವಟಿಕೆಗಳ ಮೂಲಕ, ಮಾರ್ಗದರ್ಶನ ಮೂಲಕ ಸಂಸ್ಥೆ ಏಳಿಗೆಗೋಸ್ಕರ ಶ್ರಮಿಸತಕ್ಕಂತಹ ನಮ್ಮ ಚನ್ನಬಸಯ್ಯ ಮಠ ಸರ್ ಅವರಿಂದ ಈಗ ಈ ಒಂದು ಕಾರ್ಯಕ್ರಮದ ಕುರಿತು ಒಂದೆರಡು ಅನಿಸಿಕೆಗಳು.
ಆಚಾರ್ಯರತ್ನ, ಧರ್ಮರತ್ನ, ಸದ್ಧರ್ಮ ಶಿಖಾಮಣಿ, ಮನಕುಲ ರತ್ನ, ದಾಸೋಹ ರತ್ನ, ಅನ್ನ ಕೊಟ್ಟ ದೇವರು, ನಮ್ಮ ನಿಮ್ಮೆಲ್ಲರ ನಡೆದಾಡುವ ದೇವರು ಪೂಜ್ಯ ಶ್ರೀ ಷಡಸ್ಥಳ ಬ್ರಹ್ಮ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು, ಸಂಸ್ಥಾನ ಹಿರೇಮಠ ಹಾರಕೂಡ ಮತ್ತು ಚಿಂಚೋಳಿ ಇವರ ಗುರುವಂದನ ಕಾರ್ಯಕ್ರಮ ಹಾಗೂ 748ನೆಯ ತುಲಾಭಾರ ಕಾರ್ಯಕ್ರಮ ಕೇಂದ್ರ ಬಿಂದುಗಳು ಹಾಗೂ ಪಾವನ ಸಾನ್ನಿಧ್ಯ ವಹಿಸಿದ ಪೂಜ್ಯರ ಚರಣ ಕಮಲಗಳಿಗೆ ಅನಂತ ಕೋಟಿ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಸಂಸ್ಥೆಯ ಪದಾಧಿಕಾರಿಗಳಿಗೆ, ಸಿಬ್ಬಂದಿ ವರ್ಗದವರಿಗೆ, ಪತ್ರಿಕಾ ಮಾಧ್ಯಮದವರಿಗೆ, ವಿದ್ಯಾರ್ಥಿಗಳೇ ಹಾಗೂ ಸಕಲ ಸದ್ಭಕ್ತರಿಗೆ ವಂದಿಸಿ, ಆತ್ಮೀಯರೇ, ಇಂದು ಬೆಳಿಗ್ಗೆ ತಾಂಡ್ರೋ ಕ್ರಾಸ್ನಿಂದ ಮೆರವಣಿಗೆ ಪ್ರಾರಂಭವಾಗಿ ನಮ್ಮ ಶಿಕ್ಷಣ ಸಂಸ್ಥೆಯ ಆವರಣದವರೆಗೆ ಅಲಂಕೃತ ಸಾರೋಟದಲ್ಲಿ ನಮ್ಮೆಲ್ಲರಿಗೆ ಯಾವ ರೀತಿ ದರ್ಶನ ಆಯ್ತಂದ್ರ, ಪರಮಾತ್ಮನಿಗೂ ನೋಡಲಿಲ್ಲ ನಾವು, ಪರಮಾತ್ಮನಿಗೂ ನೋಡಲಿಲ್ಲ. ಆದರೆ ಪರಮಾತ್ಮನು ಮತ್ತು ಚನ್ನಬಸವ ಶಿವಯೋಗಿಗಳ ಪ್ರತಿರೂಪದಲ್ಲಿ ನಾವು ಇವತ್ತು ಡಾಕ್ಟರ್ ಚನ್ನವೀರ ಶಿವಾಚಾರ್ಯರನ್ನು ನಾವು ದರ್ಶನ ಮಾಡಿದೆವು. ಈ ಹೊತ್ತಿನ ವಿಶೇಷವಾದ ಗುರುವಂದನ ಹಾಗೂ 748ನೇ ತುಲಾಭಾರ ಕಾರ್ಯಕ್ರಮ ನಮ್ಮ ಸಂಸ್ಥೆಯ ಆಡಳಿತಾಧಿಕಾರಿಗಳ ಜೊತೆಯಲ್ಲಿ ಈ ಎಲ್ಲ ಸಿಬ್ಬಂದಿ ವರ್ಗದವರಿಗೆ ಈ ಕಾರ್ಯಕ್ರಮ ಮಾಡುವ ಅವಕಾಶ ಸಿಕ್ಕಿರುವುದು ಪೂರ್ವ ಜನ್ಮದ ಪುಣ್ಯ ಹಾಗೂ ನಮ್ಮ ನಿಮ್ಮೆಲ್ಲರ ಸೌಭಾಗ್ಯವೇ ಸರಿ ಎನ್ನುವುದು ನನ್ನ ಭಾವನೆ. ಈ ಶುಭ ಸಂದರ್ಭದಲ್ಲಿ ಅನ್ನ ಕೊಟ್ಟ ದೇವರ ನಾ ಕಂಡಂತ ಅನ್ನ ಕೊಟ್ಟ ದೇವರ ಚರಣ ಕಮಲಗಳಲ್ಲಿ ನಾನು ಬೆಳೆದು ನಾ ಕಂಡಂತ ಪವಾಡಗಳನ್ನು ನಿಮ್ಮ ಮುಂದೆ ನಾನು ಹಂಚಿಕೊಳ್ಳಲು ಭಾವಿಸುತ್ತೇನೆ. ಒಬ್ರು ಕಲಬುರಗಿಯ ಒಬ್ಬರು ಭಕ್ತರಿದ್ದರು, ಸಿದ್ದು ಪಾಟೀಲ್ ಅಂತೇಳಿ. ಅವರು ನರ ದೌರ್ಬಲ್ಯಗಳಿಂದ ಕುರುಡರಾಗಿದ್ದರು.
ನರ ದೌರ್ಬಲ್ಯಗಳಿಂದ ಕುರುಡರಾಗಿದ್ರು. ಅವರಿಗೆ ಮೊದಲೆಲ್ಲ ಕಣ್ಣಿದ್ದು, ಆಮ್ಯಾಗ ಸ್ವಲ್ಪ ನರ ದೌರ್ಬಲ್ಯಗಳಿಂದ ಕಣ್ಣು ಸ್ವಲ್ಪ ಪ್ರಾಬ್ಲಮ್ ಆಗಿ ಮುತ್ತರ ದರ್ಶನ ಬಂದಿದ್ರು. ಫಸ್ಟ್ ಸ್ವಲ್ಪ ದಿನ ದರ್ಶನ ಮಾಡಿ ಹೋಗ್ತಿದ್ರು, ದರ್ಶನ ಮಾಡಿ ಹೋಗ್ತಿದ್ರು. ಆಮ್ಯಾಗ ದರ್ಶನ ಮಾಡ್ತಾ ಮಾಡ್ತಾ ಒಂದಿನ ಮುತ್ತರಿಗೆ ಹ್ಯಾಂಗ ಹೇಳಿ, ಅಪ್ಪರಿಗೆ ಹ್ಯಾಂಗ ಹೇಳಿ ಅಂಜಿಕೆಲಿಂದ ಸ್ವಲ್ಪ ಹೇಳಕ್ ಅಂಜಿದ್ರು ಅವರು. ಅಂಜಿದ ಮ್ಯಾಗ ಅಪ್ಪರು ಒಂದಿನ ಅವರೇ ಕೇಳಿದ್ರು, ಏನಾಗ್ಯದ ಅಂತೇಳಿ. ಅಪ್ಪರೇ ಅವರು ದರ್ಶನ ಮಾಡಿ ಮ್ಯಾಗ ಹೇಳ್ಬೇಕನ್ನೋದ್ರೊಳಗ ಅಪ್ಪವ್ರು ಏನಂದ್ರು, ಏನಾಗ್ಯದ ಅಂತ ಕೇಳಿದ್ರು. ಏನಾಗ್ಯದ ಅಂತಂದ್ರೆ ಅಪ್ಪವ್ರೆ ನನ್ಗೆ ಸ್ವಲ್ಪ ಮೈಂಡ್ ಏನೋ ಇದಾಗೈತ್ರಿ, ಸ್ಕ್ಯಾನಿಂಗ್ ಮಾಡಿಸಿವಿ, ಆಪರೇಷನ್ ಹೇಳ್ಯಾರ ಅಂತ ಹೇಳಿದ್ರು ಡಾಕ್ಟರು. ಆಪರೇಷನ್ ಹೇಳ್ಯಾರ ಅಂತಂದ್ರೆ ಆಪರೇಷನ್ 25 ಲಕ್ಷ ರೂಪಾಯಿ ಹೇಳಿದ್ರಂತೆ ಡಾಕ್ಟರು. 25 ಲಕ್ಷ ಹೇಳಿದ್ರಂತ. ಅಪ್ಪವ್ರ ಅಂದ್ರ ಆಪರೇಷನ್ ಬೇಡ, ಏನೂ ಬೇಡ, ಇಲ್ಲಿ ಬಸವ ಕಲ್ಯಾಣಕ್ಕ ಒಬ್ರು ಡಾಕ್ಟರ್ ಅಡ್ರೆಸ್ ಕೊಡ್ತೀನಂತ ಹೋಗು ಅಂತ ಹೇಳಿದ್ರಂತ. ಹೋಗು ಅಂತ ಹೇಳಿದ್ಮ್ಯಾಗ ಅವ್ರ ಆಪರೇಷನ್ ಬೇಡ, ಏನೂ ಬೇಡ, ಕಮ್ಮಿ ಆಗ್ತದ ಹೋಗು ಅಂತ ಹೇಳಿದ್ಮ್ಯಾಗ ಆಪರೇಷನ್ ಕ್ಯಾನ್ಸಲ್ ಮಾಡಿ ಡಾಕ್ಟರ್ ಬಲ್ ಹೋದ್ರಂತ. ಡಾಕ್ಟರ್ ಬಲ್ ಹೋಗೋಣ ಅವ್ರೊಂದು ಗೋಲಿ ಕೊಟ್ಟಿದ್ರಂತ. ಟ್ಯಾಬ್ಲೆಟ್ಸ್ ಕೊಟ್ಟಿದ ಮ್ಯಾಗ ಆಮೇಲೆ ಅವರು ಬಂದು ದರ್ಶನ ಮಾಡಿ ಅಪ್ಪರಿಗೆ ಹೋಗಿ ಬಂದಿವ್ರಿ ಎಲ್ಲ ಹೇಳಿದ್ರಂತ. ಅಪ್ಪರಿಗೆ ಹೇಳೋಣ, ಅಪ್ಪರು ಅವ್ರ ಮಸ್ತಕದ ಮೇಲೆ ಒಂದು ಪಾದ ಇಟ್ಕೊಂಡಿದ್ರಂತ. ಅಪ್ಪರು ಮಸ್ತಕದ ಮ್ಯಾಗ ಪಾದ ಇಟ್ಕೊಂಡಿದ ತಕ್ಷಣ ಅವ್ರಿಗೆ ಆಗಿದ್ದು ವೈಬ್ರೇಟ್ ಆಯ್ತಂತ. ಅವ್ರ ಮೈಂಡಿನೊಳಗ ವೈಬ್ರೇಟ್ ಆಯ್ತಂತ. ಆ ನರನಾಡಿಗಳೆಲ್ಲ ರಕ್ತಗಳೆಲ್ಲ ಸಂಚಲನೆ ಆಗ್ಲಿಕ್ಕೆ ಚಾಲು ಮಾಡಿದಂತ. ಅದೇ ಟೈಮ್ನೊಳಗ ಆ ಗೋಲಿ ತಗೊಂಡು ಊರಿಗೆ ಹೋದ್ರಂತ. ಊರಿಗೆ ಹೋದ್ಮ್ಯಾಗ ಆ ಟ್ಯಾಬ್ಲೆಟ್ಸ್ ನುಂಗಿದ ಮ್ಯಾಲ ಅವ್ರ ತಂಗಿ ಮನೆಗೆ ಏನೋ ಹೋಗಿದ್ರಂತ. ಅವ್ರ ತಂಗಿ ಮನೆಗೆ ಹೋದ್ಮ್ಯಾಲ ಅವ್ರಂದ್ರಂತ, ಅಲ್ಲಿ ಹೋದ್ಮ್ಯಾಗ ಪೂರ ನಾನು ಇವತ್ತು ಉಳಂಗಿಲ್ಲ ಅನ್ನೋ ಭಾಸವಾಗಿ ಅವ್ರ ತಂಗಿ ಮನೆಗೆ ಪೂರ ನಾನು ಇವತ್ತು ನಂದು ಏನು ಉಳಂಗಿಲ್ಲ, ನನ್ನ ಜೀವನನೇ ಇಲ್ಲಿಗೆ ಮುಗೀತು ಅನ್ನೋ ರೀತಿ ಒಳಗೆ ಭಾಸವಾದ್ಮ್ಯಾಲ ಅವರು ಸೀದಾ ನಮ್ಮ ತಂಗಿ ಇಲ್ಲಿ ನಮ್ಮ ತಂಗಿ ಮನೆಗೆ ಉಳಿದ್ರ ನಾ ಸತ್ತ ಅಂತಂದ್ರ ಏನಾರ ನಮ್ಮ ತಂಗಿ ಮೇಲೆ ನಿಮಿತಿ ಬರ್ತದ ಅಂತೇಳಿ ಅವ್ರ ಮನೆಗೆ ವಾಪಸ್ ಹೋದ್ರಂತ. ಅವ್ರ ಮನೆಗೆ ವಾಪಸ್ ಹೋಗಿ ಅಲ್ಲಿ ಮುತ್ಯರ ಫೋಟೋ, ಅವ್ರ ಮನೆಯವರು ಪುರಾಣ ಏನೋ ಓದಕತ್ತಿದ್ರಂತ. ಪುರಾಣ ಓದಕತ್ತಾಗ ಇವ್ರೇನೋ ಆ ಬುಕ್ ತಗೊಂಡು ಪುರಾಣ ಮುಂದೆ ಇಟ್ಕೊಂಡು ಮುತ್ಯರ ಫೋಟೋ ಮುಂದೆ ಇಟ್ಕೊಂಡು ಕೊಂಡಿ ಹಾಕೊಂಡು ಮುತ್ಯರು ಅಲ್ಲಿ ಪೂರ ಅವ್ರ ಕಣ್ಣೆಲ್ಲ ಮಂಜು ಮಂಜು ಕಾಣಕತ್ತಿದ್ವು ಅಂತ, ಕಣ್ಣೇ ಕಾಣ್ತಿದ್ದಿಲ್ಲ. ಅಂತ ಟೈಮ್ನೊಳಗ ಇವರು ಆ ಮಂಜು ಮಂಜು ಕಾಣುವಂತ ಕಣ್ಣಿನ ಮೇಲೆ ಮುಂದೆ ಇಟ್ಕೊಂಡು 10ರಿಂದ 15 ನಿಮಿಷ ಅದ್ರ ಮುಂದೆ ಕುಂತು ಧ್ಯಾನ ಮಾಡಿದ್ರಂತ. ಧ್ಯಾನ ಮಾಡಿದ್ಮೇಲೆ ಆಮೇಲೆ ಆ ಕಣ್ಣುಗಳು ತಾನಾಗಿ ತಾನೇ ಪೂರ ಟೇಸ್ಟ್ ಕಾಣಕತ್ತವಂತ. ಟೇಸ್ಟ್ ಕಾಣುವಂತ ಆದ್ಮೇಲೆ ಹಾರ್ಕೊಡಕ್ ಬಂದ್ರಂತ ವಾಪಸ್. ಇಲ್ಲ, ಅವ್ರು ಯಾರಿಗೆ ಹೇಳಿಲ್ಲ, ಯಾರಿಗೆ ಹೇಳಲ್ಲ, ಹಾರ್ಕೊಡಕ್ ಬಂದ್ರಂತ ಅವರು. ಹಾರ್ಕೊಡಕ್ ಬಂದ್ಮೇಲೆ ಅಪ್ಪರೇ ಹಿಂಗ ನಂಗ ಕಣ್ಣು ಯಾಕೋ ಇದು ಆಗ್ಲಕತ್ತವ, ಕಣ್ಣೆಲ್ಲ ಇದು ಆಗ್ಲತ್ತವ, ಮಂಜ್ ಮಂಜ್ ಆಗ್ಲಕತ್ತವ, ಹಿಂಗೆಲ್ಲ ಸ್ವಲ್ಪ ಇದು ಆಗ್ಲಕತ್ತಿತ್ತು. ಮತ್ ನಿಮ್ದೆಲ್ಲ ಫೋಟೋ ನೋಡಿದ್ಮ್ಯಾಗೆಲ್ಲ ಇದು ಆಗ್ಲಕತ್ತಿತ್ತು. ಅಂದ್ಮೇಲೆ ಆಮೇಲೆ ಬಂದು ಏನಾಗಂಗಿಲ್ಲ, ಪ್ರಸಾದ ಮಾಡಿ ಹೋಗಿ ಇದು ಆಗಲಿ ಕಮ್ಮ ಆತು ಅಂತ ಹೇಳಿದ್ರು. ಈಗ ಆ ವ್ಯಕ್ತಿ ಹೆಂಗ್ ಓಡಾಡ್ಲಕತ್ತಾರ ಅಂತಂದ್ರೆ, ಕಣ್ಣು ಇರ್ಲಾರ್ದಂತ ಕಣ್ಣು ತರಸದಂತ ಶಕ್ತಿ ಯಾರಿಗದ ಅಂತಂದ್ರೆ ಅದು ನಮ್ಮ ಪರಮ ಪೂಜ್ಯ ಹಾರಕೂಡ ಶ್ರೀಗಳ ಬಲ್ಲಿ ಅದ ಅಂತ ನಾ ಹೇಳಕ್ ಇಷ್ಟಪಡ್ತೀನಿ ಬಂಧುಗಳು. ಇಲ್ಲಿ ಇನ್ನೊಬ್ಬರು ಭಕ್ತರು ಶರಣಪ್ಪ ಕೊಟ್ನಳ್ಳಿ ಅಂತೇಳಿ, ಆ ಹುಡುಗ ಇಲ್ಲ ಹಲಿಗೆ ಬಾರಿಸ್ತಾರ, ಅವರು ಹಲಿಗೆ ಬಾರಿಸ್ತಾರ. ಅವ್ರು ಏನ್ ಮಾಡಿದ್ರು, ಅವ್ರಿಗೆ ಆರೋಗ್ಯ ಸಮಸ್ಯೆ, ಅದು ಹೇಳಕ್ ಬರ್ಲಾರ್ದಂತ ಆರೋಗ್ಯ ಸಮಸ್ಯೆ ಇತ್ತು. ಆ ಸಮಸ್ಯೆಲಿಂದ ಸ್ವಲ್ಪ ಹಾರಕೂಡ ಅಪ್ಪೋರ್ ಬಲ್ ಬಂದಿದ್ರು. ಆ ಬಂದ್ಮೇಲೆ ಅಪ್ಪೋರೆ ನಾನು ಇನ್ ಮುಂದೆ ಉಳಿಯಂಗಿಲ್ಲ ಅಂತ ಹೇಳಿದ್ರು. ಅಪ್ಪೋರೆ ನಾ ಇನ್ ಮುಂದೆ ಉಳಿಯಂಗಿಲ್ಲ, ನನಗೆ ಇಲ್ಲಿ ತನಕ ನನಗೆ ಆಶೀರ್ವಾದ ಮಾಡ್ರಿ ಅಂತ ಹೇಳಿದ್ರು. ಅಪ್ಪೋರ್ ಅಂದ್ರು, ಏನೂ ಆಗಂಗಿಲ್ಲ, ನಿನಗೊಂದು ರುದ್ರಾಕ್ಷಿ ಒಂದು ವಿಭೂತಿ ಕೊಡ್ತೀನಿ, ಇದು ಧಾರಣೆ ಮಾಡು, ಪ್ರಸಾದ ಮಾಡು, 5 ದಿನ ಇಲ್ಲೇ ಉಳಿ ಅಂತ ಹೇಳಿದ್ರು. ಅದು ಪೂರಾ ನನ್ನ ಜೀವ ಹೋಗ್ತದಂತ ವ್ಯಕ್ತಿ ಮತ್ತೆ ಮರು ಜೀವ ಪಡೆದಂಗ ಆಶೀರ್ವಾದ ಮಾಡಿ ಕಳೆದ್ರಿ. ಅದು ಯಾರು ಅಂತಂದ್ರೆ ನಮ್ಮ ಹಾರಕೂಡ ಶ್ರೀಗಳು ಅಂತ ಹೇಳಕ್ ಇಷ್ಟಪಡ್ತೇನೆ. ಇಲ್ಲಿ ನಿಡುಗುಂದದಾಗ ಒಬ್ಬ ಶಾಂತಕುಮಾರ್ ಸರ್ ಅಂತದಾರ. ಶಾಂತಕುಮಾರ್ ಸರ್ ಅವರಿಗೆ ಕೊರೋನಾ ಟೈಮ್ನೊಳಗ ಸ್ವಲ್ಪ ಕೊರೋನಾ ಟೈಮ್ದೊಳಗ ಕೊರೋನಾ ರೋಗ ಅಂಟುಕೊಂಡಿತ್ತು ಅವರಿಗೆ. ಅವ್ರು ಹಿಂಗೆ ಒಂದ್ಸಲ ಫೋನ್ ಮಾಡಿದ್ರ ಅಪ್ಪೋರಿಗೆ, ಅಪ್ಪೋರೆ ವೆಂಟಿಲೇಟರ್ ಸಿಗ್ತಾ ಇಲ್ಲ, ಕೊರೋನಾ ಟೈಮ್ನಾಗ ಯಾರಿಗೂ ವೆಂಟಿಲೇಟರ್ ಸಿಗ್ತಾ ಇಲ್ಲ, ಬಹಳಷ್ಟು ಜನದಾಗ ಮರಣ ಹೊಂದಿದ್ರು. ಅಂತ ಟೈಮ್ದೊಳಗ ಕೊರೋನಾ ಟೈಮ್ದೊಳಗ ಅವ್ರಿಗೆ ಕೊರೋನಾ ಸೋಂಕನ ಹೊಂದಿದ್ರೊಳಗ ಮೊನ್ನೆ ನಾವು ನಿಡ್ಗುಂದಕ್ಕೆ ಹೋಗಿದ್ದೇವೆ. ನಿಡ್ಗುಂದಕ್ಕೆ ಹೋದ ಟೈಮಿಗೆ ಹೇಳಿದ್ರು ಅವರು, ನಾನು ಉಳಿಬೇಕು ಅಂತ ಕಾರಣ, ನಾನು ಉಳಿಲಿಕ್ಕೆ ಕಾರಣ ಇಷ್ಟು ದಿನ ಸೇವೆ ಸಲ್ಲಿಸ್ಬೇಕಂತ ನಂದು ಇದು ಅದ ಅಂತಂದ್ರೆ ಅದು ಹಾರಕೂಡ ಅಪ್ಪರ ಆಶೀರ್ವಾದ ಅಂತ ಹೇಳಿದ್ರು. ಯಾಕಂತಂದ್ರ ಅವ್ರಿಗೆ ಕೊರೋನಾ ಸೋಂಕದಾಗ ವೆಂಟಿಲೇಟರ್ ಸಿಗ್ತಾ ಇದ್ದಿದ್ದಿಲ್ಲ, ಆಕ್ಸಿಜನ್ ಪ್ರಾಬ್ಲಮ್ ಇತ್ತು. ಅಂತ ಟೈಮ್ ಒಳಗ ಅಪ್ಪೋರು ಏನೂ ಆಗಂಗಿಲ್ಲ, ನೀವು ಮತ್ತೆ ವಾಪಸ್ ನಮ್ಗೆ ಹಾರಕೂಡ ದರ್ಶನ ಬಂದು ದರ್ಶನ ಮಾಡಿ ಪ್ರಸಾದ ಮಾಡಿ ಹೋಗ್ತೀರ ಅಂತ ಹೇಳಿದ್ರು. ಅದು ಅಪ್ಪೋರ ವಾಣಿಯಂತೆ ಶ್ರೀಗಳ ಆಶೀರ್ವಾದದಂತೆ ಅವರು ಮತ್ತೆ ಬದುಕೊಳ್ಳೋದು ಮತ್ತೆ ಈಗಿನ ಕೆಲಸ ಮಾಡ್ತಾ ಇದ್ದಾರೆ, ಸೇವೆ ಸಲ್ಲಿಸ್ತಾ ಇದ್ದಾರೆ ಅವರೆಲ್ಲ. ಸ್ವಲ್ಪ ಅಂಜಿಕೆ ಬರ್ತದೆ ಅಪ್ಪರ್ ಮಾತಾಡಕ್ ಸ್ವಲ್ಪ ಅಂಜಿಕೆ ರೀ, ಅಂದ್ರೂ ಮೈಕ್ ಹಿಡಿದು ಮಾತಾಡ್ಲಕತ್ತೀನಿ. ಇದೇ ಫಸ್ಟ್ ಟೈಮ್ ನಾನು ಮೈಕ್ ಹಿಡಿದಿದ್ದು. ಇಲ್ಲಿ ಈ ಕಟ್ಟಡ ಇನ್ನೊಂದು ಹೇಳ್ತೀನಿ ನಿಮಗ. ಇದೇ ಕಟ್ಟಡ, ಇದು ಈ ಬಿಲ್ಡಿಂಗ್ ಏನ್ ಆಗ್ಯದಲ್ಲ, ಈ ಕಟ್ಟಡ ಆಗ ಟೈಮಿಗ ಮಳೆಗಾಲ 7 ದಿನ ಸತತವಾಗಿ ಮಳೆ ಹೇಳಿದ್ರು.
7 ದಿನ ಸತತವಾಗಿ ಮಳೆ ಹೇಳಿದ್ರು. ಈ ಕಟ್ಟಡ ಆಗೋ ಟೈಮಿಗ ಭಾಳ ಅಂದ್ರೆ ಭಾಳ ಮಳೆ, ಭಾಳ ಅಂದ್ರೆ ಭಾಳ ಮಳೆ. ಅಂತ ಟೈಮ್ನಾಗ ಅಪ್ಪವ್ರ ಬಳಿ ನಾಗರಾಜ ಕಲಬುರಗಿ ಅವರು, ನಾಗರಾಜ್ ಕಲಬುರಗಿ ನಮ್ಮ ಆಡಳಿತಾಧಿಕಾರಿಗಳು, ಅವ್ರ ಅಪ್ಪರಿಗೆ ಫೋನ್ ಮಾಡಿದ್ರು. ಅಪ್ಪರೇ ಯಾವ ಡೇಟಿಗೆ ಇಡಮ್ರಿ ಅಂತೇಳಿ. ಅಪ್ಪರು ಒಂದು ಡೇಟ್ ಹೇಳಿದ್ರು, ಒಂದು ವಾರ ಹೇಳಿದ್ರು. ಆ ಟೈಮ್ನಾಗ ಭಾಳ ಅಂದ್ರೆ ಭಾಳ ಮಳೆ. ಇದು ತಳಗಿನ ಛತ್ ಆಗತ್ತೆ ಈಗ. ಅವಾಗ ನಾ ಇದ್ದ, ಈ ತಳಗಿನ ಛತ್ ಆಗತ್ತೆ ನಾ ಇದ್ದ. ಅವ್ರು ಫೋನ್ ಹಚ್ಚಿದ್ರು ನಮ್ಮ ಎದುರೇ, ಅಪ್ಪರೇ ನೀವು ಡೇಟ್ ಕೊಟ್ಟಿರಿ, ಮಳಿನೂ ಭಾಳ ಅದರಿ, ಹ್ಯಾಂಗ್ ಮಾಡ್ಬೇಕ್ರಿ ಅಂತೇಳಿ. ಏನೂ ಆಗಂಗಿಲ್ಲ, ಚಾಲೂ ಮಾಡ್ರಿ ಅಂತ ಹೇಳಿದ್ರು. ಏನೂ ಆಗಂಗಿಲ್ಲ, ಚಾಲೂ ಮಾಡಿ ಅಂತ ಹೇಳಿದ್ರು. ಅವಾಗ ಎಲ್ಲಾ ಕಡೆ ಸುತ್ತಮುತ್ತ ಹಳ್ಳಿಗಳಿಗೆ ಎಲ್ಲಾ ಕಡೆ ಮಳೆ ಇದ್ರು, ಇಲ್ಲಿ ಅವತ್ತು ಒಂದು ದಿನ ಮಳೆನೇ ಬರಲಿಲ್ಲ. ಅದು ಮತ್ತು ಮರುದಿನ ಮುಂಜಾನೆ ಮಳೆ ಬಂತು. ಅದು ಯಾಕಂತಂದ್ರ ಅಪ್ಪವರ ಒಂದು ವಾಣಿಯಂತೆ ಯಾರು ನಡೀತಾರ, ಯಾರು ಏನ್ ಇದು ಮಾಡ್ತಾರಲ್ಲ, ಅವ್ರ ಮ್ಯಾಗ ನಂಬಿಕೆ ಇಟ್ಟು, ಶ್ರದ್ಧೆ ಇಟ್ಟು, ಯಾರು ಭಕ್ತಿ ಇಟ್ಟು ಇದು ಮಾಡ್ತಾರಲ್ಲ, ಅವ್ರಿಗೆ ಏನೂ ಕಮ್ಮಿ ಆಗಂಗಿಲ್ಲ. ಇಂಥ ಪವಾಡಗಳು ನಡೀತಾ ಹೋಗ್ತಾವ. ಇದು ಮ್ಯಾಗಿಂದ ಆಗ್ಬೇಕಾದ್ರೂ ಅದೇ ತರನೇ ಆಯ್ತು. ಇಲ್ಲ ಸರ್, ಇಷ್ಟ ಹೇಳಿ ನಂದು ಅನಿಸಿಕೆಗಳನ್ನು ಮುಗಿಸ್ತೇನೆ. ಧನ್ಯವಾದ.
ಅವ್ರು ಅಪ್ಪರೇ ಬರ್ಬೇಕಂದ್ರೆ ಧೈರ್ಯ ಸಾಲಲ್ದಿ ಅಂತ ಹೇಳ್ತಾ ಇದ್ರು. ಆದ್ರೂ ಕೂಡ ನಾನು ಹೇಳಿದೆ, ಪೂಜ್ಯರ ಒಂದು ನೆನೆಸ್ಕೊಂಡು ಹೋಗ್ರಿ, ನಿಮ್ಗೆಲ್ಲ ಏನೆಲ್ಲ ಬರ್ತಾವ ಮನಸ್ಸಿನಾಗ ಎಲ್ಲ ಪಟ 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 ಬರ್ತಾವ ಸರ್ ಅಂತ ಹೇಳಿದೆ ಅವರಿಗೆ. ಫಸ್ಟ್ ಟೈಮ್ ಸ್ಪೀಚ್ ಆದರೂ ಬೆಸ್ಟ್ ಟೈಮ್ ಸ್ಪೀಚ್ ಅಂತಾನೆ ಹೇಳ್ಬೋದು ಈ ಕಾರ್ಯಕ್ರಮದಲ್ಲಿ. ಯಾಕಂತಂದ್ರೆ ಮೊದಲನೇ ಸಲ ಮೈಕ್ ಹಿಡಿಬೇಕಾದ್ರೆ ಕೈ ಬಾಡಿ ಎಲ್ಲ ಸೇಕಾಗ್ತದೆ. ಆ ಬಾಡಿ ಆಗ್ಲಿ ಕೈ ಆಗ್ಲಿ ಯಾವುದೂ ಸೇಕಾಗಿಲ್ಲ. ಅಂತ ಒಳ್ಳೆ ರೀತಿಯಲ್ಲಿ ಅದ್ಭುತವಾಗಿ ಭಾಷಣವನ್ನು ಅಥವಾ ಮುತ್ಯರ ಪವಾಡದ ದಿವ್ಯ ಶಕ್ತಿಯನ್ನು ಬಿಚ್ಚಿಡುವಂತ ನಮ್ಮ ಮಠ ಅವರಿಗೆ ತುಂಬುರದ ಶರಣು ಶರಣಾರ್ಥಿಗಳು.
ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ ಶ್ರೀ ಹಾರಕೂಡ SRI HARKOOD ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲನ್ನು ಒತ್ತಿರಿ.